ಪ್ರಿಯ ವೀಕ್ಷಕರೇ, KADANA YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಇವತ್ತು ಒಂದು ಒಳ್ಳೆಯ ವಿಷಯ ತಗೊಬಂದಿದ್ದೀನಿ. ಅದೇನೆಂದರೆ ಆನಿ ಬೆಸೆಂಟ್ರವರು. ಈ ಆನಿ ಬೆಸೆಂಟ್ರವರು ಲಂಡನ್ ಮೂಲದವರು. ಆದರೆ ಅತಿ ಹೆಚ್ಚು ನಮ್ಮ ಭಾರತದಲ್ಲೇ ಕಾಲ ಕಳೆದರು. ಭಾರತಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ರು. ಭಾರತದಲ್ಲಿ ಏನೇನು ಕೊಡುಗೆಯನ್ನು ನೀಡಿದ್ರು, ಭಾರತದಲ್ಲಿ ಅತಿ ಹೆಚ್ಚು ಕಾಲ ಕಳೆದ್ರು, ಅವ್ರ ಬಗ್ಗೆ ಸಣ್ಣದಾಗಿ ಒಂದು ಚುಳುಕು ನೋಡೋಣ ಬನ್ನಿ. ಅವ್ರ ಬಗ್ಗೆ ಸಣ್ಣದಾಗಿ ಒಂದು ಚೂರು ತಿಳ್ಕೊಳ್ಳೋಣ. ಸ್ವಾಗತ ಸುಸ್ವಾಗತ. ಆನಿ ಬೆಸೆಂಟ್ರವರು 1847 ಅಕ್ಟೋಬರ್ರಲ್ಲಿ ಲಂಡನ್ನಲ್ಲಿ ಜನಿಸ್ತಾರೆ. ಲಂಡನ್ನಲ್ಲಿ ಜನಿಸಿ ಶಿಕ್ಷಣವನ್ನು ಕೂಡ ಅಲ್ಲೇ ಮುಗಿಸ್ತಾರೆ. ಇವರು ಒಬ್ಬ ಬ್ರಿಟಿಷ್ ತಜ್ಞ ಕೂಡ ಆಗಿದ್ದರು. ಅಂದರೆ ಶಿಕ್ಷಣ ತಜ್ಞೆ, ಸಮಾಜವಾದಿ, ಥಿಯೋಸಫಿಸ್ಟ್ ಮತ್ತು ಮಹಿಳಾ ಹಕ್ಕುಗಳ ಕಾರ್ಯಕರ್ತೆ, ಬರಹಗಾರರು. ಇವರು ಮಾನವ ಸ್ವಾತಂತ್ರ್ಯದ ಚಾಂಪಿಯನ್ ಎಂದೇ ಪರಿಗಣಿಸಲ್ಪಟ್ಟ ಇವರು ಸುಮಾರು 300 ಪುಸ್ತಕಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಭಗವದ್ಗೀತೆಯನ್ನು ಇಂಗ್ಲೀಷ್ಗೆ ಭಾಷಾಂತರಿಸಿದ್ದಾರೆ. ಇವರು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಸದಸ್ಯರು ಕೂಡ ಆಗಿದ್ದರು. ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದ ಮೊದಲ ಮಹಿಳೆ ಅಧ್ಯಕ್ಷರಾಗಿದ್ದರು ಇವರು. ಅದು ಎಲ್ಲಿ ಅಂದರೆ 1917 ಕೋಲ್ಕತ್ತಾದಲ್ಲಿ. ನಂತರ ಭಾರತದಲ್ಲಿ ಥಿಯೋಸಫಿಕಲ್ ಸೊಸೈಟಿಯನ್ನು 1882ರಲ್ಲಿ ಸ್ಥಾಪನೆ ಕೂಡ ಮಾಡ್ತಾರೆ. ಮತ್ತು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವನ್ನು 1898ರಲ್ಲಿ ಸ್ಥಾಪಿಸ್ತಾರೆ. 1916 ಏಪ್ರಿಲ್ 16ರಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಆರಂಭ ಮಾಡ್ತಾರೆ. ಹೀಗೆ ಭಾರತಕ್ಕೆ ಸ್ವಾತಂತ್ರ್ಯಕ್ಕೆ ತನ್ನದೇ ಆದ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಪ್ರಿಯ ವೀಕ್ಷಕರೇ, ಆನಿ ಬೆಸೆಂಟ್ರವರು ಈ ರೀತಿ ನಮ್ಮ ಭಾರತಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಇದು ಒಂದು ಸಣ್ಣ ವಿಷಯಗಳಷ್ಟೇ. ಆನಿ ಬೆಸೆಂಟ್ರವರು ಇನ್ನೂ ಹಲವಾರು ವಿಷಯಗಳನ್ನು ಮಾಡಿದ್ದಾರೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಾ, ಆನಿ ಬೆಸೆಂಟ್ರವರು 1933ರಲ್ಲಿ ಸೆಪ್ಟೆಂಬರ್ 20ರಂದು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ನಿಧನ ಹೊಂದ್ತಾರೆ.